ನಾಳೆ ಕರ್ನಾಟಕ ಬಂದದು ಆಹ್ವಾನ ಮಾಡಿದ್ದಾರೆ. ನಮ್ಮ ಡಿಸ್ಟಿಕಲ್ಲಿ ಕೂಡ ಈ ಥರ ನಮಗೆ ಮಾಹಿತಿ ಇದೆ, ಆಲ್ ಓವರ್ ಕರ್ನಾಟಕದು ಪ್ಲ್ಯಾನ್ ಮಾಡಿದ್ದಾರೆ. ಸೊ ನಮ್ಮಲ್ಲಿ ಕೂಡ ಮೊದಲೇ ಲಾಸ್ಟ್ ವೀಕ್ ಬಂದು ಅವರು ಮೀಡಿಯಾ ವೈಟ್ ಕೊಟ್ಟು ಈ ಥರ ಹೇಳಿದ್ದಾರೆ. ಬಟ್ ನಮ್ಮ ಡಿಸ್ಟಿಕಲ್ಲಿ
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ನಾವು ಎಲ್ಲ ಥರದ್ದು ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ, ಬಂದೋಬಸ್ತ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. All over the district, all the important ಪ್ಲೇಸಸಲ್ಲಿ, ಎಲ್ಲ ಇಂಪಾರ್ಟೆಂಟ್ ರೋಡ್ಸಲ್ಲಿ, ಎಲ್ಲ ಸೆನ್ಸಿಟಿವ್ ಪ್ಲೇಸಸಲ್ಲಿ ನಾವು ಸ್ಟಾಫ್ ಹಾಕ್ತೀವಿ ಮತ್ತು ಇನ್ಶೂರ್ ಮಾಡ್ತೀವಿ ಕಿ ಪಬ್ಲಿಕ್ಗೆ ಏನು ತೊಂದರೆ ಆಗಬಾರ್ದು, ಏನು ಪಬ್ಲಿಕ್ ನ್ಯೂಸೆನ್ಸ್ ಆಗಬಾರ್ದು ಮತ್ತು ಫೋರ್ಸ್ಫುಲಿ ಏನು ಆಗಬಾರ್ದು. ಏನಾದರೂ ಫೋರ್ಸ್ಫುಲಿ ಆಗುತ್ತೆ ಮತ್ತು ಏನು ನ್ಯೂಸೆನ್ಸ್ ವಗೇರ ಆಗುತ್ತೆ, ಅವ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ.
ನಾಳೆ ಬಂದು
ನೋಡಿ, it is a ಅವರು ಕಾಲ್ ಮಾಡಿದ್ದಾರೆ ಈ ಥರ ಎಲ್ಲ ಕಿ it is a forceful call or something. ಯಾರು ಸ್ವಂತ ಒಪ್ಕೊಳ್ತಾರೆ, ಸ್ವಂತ ಏನಾದರೂ ಮಾಡ್ತಾರೆ, it is their call. ಅವ್ರಿಗೆ ಏನು ಅವರಿಂದ ಏನಾದರೂ ಫೋರ್ಸ್ಫುಲಿ ಏನಾದರೂ ಆಗುತ್ತೆ ಅಥವಾ ಏನಾದರೂ ನ್ಯೂಸೆನ್ಸ್ ವಗೇರೆ ಕ್ರಿಯೇಟ್ ಮಾಡ್ತಾರೆ, ಡೆಫಿನೆಟ್ಲಿ ಆ್ಯಕ್ಷನ್ ಆಗುತ್ತೆ. ನಮ್ಮದು ಪರ್ಸ್ನಲಿ ನಮ್ಮದು ಏನೋ ಒಪಿನಿಯನ್ ಇಲ್ಲ. It is like ಅವರು ಒಂದು ಸಂಘಟನೆ ಒಂದು ಬಂದ್ ಕರೆದಿದ್ದಾರೆ, ಏನು ಈ ಥರ ಎಲ್ಲ ಏನು ಪರ್ಮಿಷನ್ ತಗೊಂಡಿದ್ದಾರೆ ಅಥವಾ ಏನಾದರೂ ಹೇಳಿದ್ದಾರೆ, ಅವರು ಪಬ್ಲಿಕ್ಗೆ ಈ ಥರ ಹೇಳ್ತಾ ಇದ್ದಾರೆ. ಸೊ ಪಬ್ಲಿಕ್ದು ಕೂಡ ಸ್ವಂತ ಒಪಿನಿಯನ್ ಇದೆ, ಅವರು ಒಪ್ಕೊಳ್ತಾರೆ. So if they don't want to do anything, ಅವ್ರಿಗೆ ಇಷ್ಟ ಇಲ್ಲ ಏನು ಕೆಲಸ ಮಾಡೋಕ್ಕೆ, ಆಫೀಸ್ ಹೋಗೋಕ್ಕೆ ಅಥವಾ ಏನು ಇದು ಮಾಡೋಕ್ಕೆ, they can do whatever they want to do. ಅದೇ ಥರ ಇದೆ. ಬಟ್ ಯಾರು ಫೋರ್ಸ್ಫುಲಿ ಏನಾದರೂ ಸಂಘಟನೆಯಿಂದ ಅಥವಾ ಯಾರು ವರ್ಕರ್ಸ್ ವಗೇರ ಅಥವಾ ಯಾರು ಪಬ್ಲಿಕ್ಕಿಂದ ಏನಾದರೂ ಫೋರ್ಸ್ಫುಲಿ ಪಬ್ಲಿಕ್ ಏನಾದರೂ ತೊಂದರೆ ಕೊಡ್ತಾರೆ, ಯಾರು ನಮ್ಮ ಪಬ್ಲಿಕ್ ಏನು ಅವ್ರ ಜೊತೆ ಏನು ಕಿರುಕುಳ ಮಾಡ್ತಾರೆ, ಡೆಫಿನೆಟ್ಲಿ ಅವ್ರ ಮೇಲೆ ನಾವು ಆ್ಯಕ್ಷನ್ ಮಾಡ್ತೀವಿ.
ಈಗ ಸರ್, ನಿಮ್ಮ
ಥರ ಸ್ಟೇಷನ್ಸಲ್ಲಿ ಈಗ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ ಮಾಹಿತಿ. ನಮ್ಮಲ್ಲಿ ಒಂದು ಶಿಡ್ಲಘಟ್ಟ ಸರ್ಕಲಲ್ಲಿ ಏನಾದರೂ ಬಂದು ಮೆಮೊರೆಂಡಮ್ ಕೊಡ್ತಾರೆ, ಈ ಥರ ರಿಕ್ವೆಸ್ಟ್ ಮಾಡಿದ್ದಾರೆ. ಮತ್ತು ಶಿಡ್ಲಘಟ್ಟ ಅಲ್ಲಿ ಕೂಡ ಹೋಗಿ ತಹಸೀಲ್ದಾರ್ಗೆ ಮೆಮೊರೆಂಡಮ್ ಕೊಡ್ತಾರೆ, ಈ ಥರ ಮಾಹಿತಿ ಕೊಟ್ಟಿದ್ದಾರೆ ಅವರು. ನಮ್ಮ ಜೊತೆ ಆಲ್ರೆಡಿ ಅವರು ಕೋಆಪ್ರೇಟ್ ಮಾಡ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಎಲ್ಲ ಪೀಸ್ಫುಲಿ ಆಗುತ್ತೆ, ಏನು ಸಮಸ್ಯೆ ಇಲ್ಲ ನಮ್ಮಲ್ಲಿ.
ಸರ್,
ಪರ್ಮಿಷನ್ ಬಗ್ಗೆ ಈಗ ಅಪ್ಲೈ ಮಾಡಿಲ್ಲ, ನಾವು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಬಟ್ ಆಬ್ವಿಯಸ್ಲಿ ಸಂಘಟನೆದವರು ಕೂಡ ಯಾರು ಕಾಲ್ ಮಾಡಿದ್ದಾರೆ ಅವರು ಕೂಡ ಕೋಆಪ್ರೇಟ್ ಮಾಡ್ತಾ ಇದ್ದಾರೆ, ಪಬ್ಲಿಕ್ ಕೂಡ ಕೋಆಪ್ರೇಟ್ ಮಾಡ್ತಾ ಇದ್ದಾರೆ. ಏನು ಈ ಥರದ್ದು ಸಮಸ್ಯೆ ಇಲ್ಲ ಕಿ ದೊಡ್ಡದು ಏನಾದರೂ ಸಮಸ್ಯೆ ಆಗ್ತಾ ಇದೆ. We have taken care of everything. ಎಲ್ಲ ಪ್ರಿಪ್ರೇಷನ್ಸ್ ಮಾಡಿದ್ದೀವಿ, ಎಲ್ಲ ಕಡೆ ಮ್ಯಾನ್ ಡೆಪ್ಯೂಟ್ ಮಾಡ್ತೀವಿ, ಬಂದೋಬಸ್ತ್ ಮಾಡಿದ್ದೀವಿ.
ಅಂದರೆ ಬಲವಂತದ.
ಏನಾದರೂ ಈ ಥರ ಹರಾಸ್ಮೆಂಟ್ ವಗೇರೆ ಮಾಡ್ತಾರೆ ಅಥವಾ ಏನಾದರೂ ಬಲವಂತವಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಮತ್ತು ಪಬ್ಲಿಕ್ಕಿಂದ ಏನು ಕಂಪ್ಲೇಂಟ್ ಬರುತ್ತೆ ಈ ವಿಚಾರ ಬಗ್ಗೆ, ಅವ್ರ ಮೇಲೆ ಕ್ರಮ ತಗೊಳ್ತೀವಿ.